ಚಲಿಸ್ತಾ ಇದ್ದ ಕಾರ್ನ ಮೇಲೆ ಬೃಹತ್ ಮರದ ಕೊಂಬೆ ಬಿದ್ದಿದೆ. ಅದೃಷ್ಟವಶಾತ್ ಕಾರ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದ ನಾಲ್ವರು ಪ್ರಯಾಣಿಕರು ಸೇಫ್ ಆಗಿದ್ದಾರೆ. Bengaluru ಇನ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿಯಲ್ಲಿ ಘಟನೆ ನಡೆದಿದೆ. ಕಾರ್ನಲ್ಲಿದ್ದ ಕುಟುಂಬ ಆರ್ಟಿ ನಗರದ ಕಡೆ ತೆರಳುತ್ತಾ ಇತ್ತು. ಈ ವೇಳೆ ಮರದ ಕೊಂಬೆ ಬಿದ್ದಿದೆ. ಘಟನೆಯಿಂದ ಸ್ವಲ್ಪ ಹೊತ್ತು ಟ್ರಾಫಿಕ್ ಜಾಮ್ ಆಗಿತ್ತು. ಹಲಸೂರು ಗೇಟ್ ಸಂಚಾರಿ ಪೊಲೀಸರು ಟ್ರಾಫಿಕ್ ಕ್ಲಿಯರ್ ಮಾಡಿದ್ದಾರೆ.
ಚೆನ್ನಾಗಿ ಹಳೆ ಮರ ಇದೆಲ್ಲ ಬರ್ತಾ ಬರ್ತಾ ಕಾರ್ ಮೇಲೆ ಕಟ್ಟಾಗಿ ಬಿದ್ದೋಗ್ಬಿಟ್ಟಿದೆ. ಸದ್ಯ ಯಾರಿಗೂ ಏನೂ ಆಗಲಿಲ್ಲ. ನಾವು ನೋಡಿದ್ರೆ ಹಿಂದೆಯಿಂದ ಮಿಸ್ ಆಗಿ ಮಗುನಿತ್ತು ಕಾರ್ ಒಳಗಡೆ, ಏನು ಯಾರಿಗೂ ಗಾಯ ಏನಾಗಿಲ್ಲ, ಕಾರೆಲ್ಲ ಡ್ಯಾಮೇಜ್ ಆಗಿದೆ. ಇವಾಗ ಏನಿದೆ ಅಂದರೆ ಹಳೆ ಮರ ಎಲ್ಲ ಇದೆಯಲ್ಲ, ಅದು BBMP ನೋಡ್ಬಿಟ್ಟು ಸ್ವಲ್ಪ ಕಟ್ ಮಾಡಿ ಏನಾದರೂ ಅದ್ರದ್ದು ಆಪ್ಷನ್ ತೊಗೊಬೇಕು. ಏನಾನ ಆಗ್ತಾಯಿದ್ರೆ ಕಾರ್ ಹೋಯ್ತು ಬಿಡಿ, ಬಂದ್ಬಿಡತ್ತೆ ಕಾರ್. ಏನಾದರೂ ಗೌರ್ಮೆಂಟಿಂದ ಜೀವ ಪ್ರಾಣ ಹೋಗ್ತಾಯಿದ್ರೆ ಅದು ಕಾರ್ನ ಯಾರು ತಗೋತಾ ಇದ್ರು? ಗಾಡಿಯಲ್ಲಿ 4 ಜನ ಇದ್ದರು, ಒಂದು ಮಗುನೂ ಇತ್ತು. ಸದ್ಯ ಏನೂ ಆಗಿಲ್ಲ ಯಾರಿಗೂ, ಸ್ವಲ್ಪ ಕೈಗೆ ಏಟ್ ಬಿದ್ದಿದೆ ಅವ್ರಿಗೆ, ಡ್ರೈವರ್ಗೆ. ಅದೇ ಇವಾಗ ಗಾಡಿಯಲ್ಲೂ ಟೂ ವೀಲರಲ್ಲಿ ಹೋಗ್ತಾ ಇದ್ರಿ, ಅವ್ರ ಮೇಲೆ ಬೀಳ್ತಾ ಇದ್ರೆ. ಹಾಂ, ನಾವು ಅವ್ರ ಹಿಂದೆನೇ ಇದ್ರಿ ಟೂ ವೀಲರಲ್ಲಿ, ಅವ್ರಿಗೆ ನೋಡಿ ನಾವು ಸ್ಟಾಪ್ ಮಾಡಿತ್ತು.
ಇಂದು ರಾಜ್ಯ ಬಿಜೆಪಿ ಕೋರ್ ಕಮಿಟಿ ಸಭೆ ನಡೆಯಲಿದೆ. ಸಭೆ ಹಿನ್ನೆಲೆ Bengaluru ಇಗೆ ರಾಜ್ಯ ಬಿಜೆಪಿ ಉಸ್ತುವಾರಿ ರಾಧಾಮೋಹನ್ ದಾಸ್ ಅಗರ್ವಾಲ್ ಆಗಮಿಸಿದ್ದಾರೆ. ರಾತ್ರಿಯೇ ರಾಧಾಮೋಹನ್ ಆಗಮಿಸಿದ್ದು ರಾಜ್ಯ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಸ್ವಾಗತ ಕೋರಿದ್ದಾರೆ. ಇವತ್ತು ನಡೆಯಲಿರುವ ಸಭೆಯಲ್ಲಿ ಪಕ್ಷದಲ್ಲಿನ ಬೆಳವಣಿಗೆ ಹಾಗೂ ಯತ್ನಾಳ್ ನಡೆ ಕುರಿತಾಗಿ ವಿಜಯೇಂದ್ರ ಮಾಹಿತಿ ಕೊಡಲಿದ್ದಾರೆ. ವಿಜಯೇಂದ್ರ ಬಗ್ಗೆ ಯತ್ನಾಳ್ ಅಸಮಾಧಾನಗೊಂಡಿರುವ ಬಗ್ಗೆ ಮಾಜಿ ಸಿಎಂ ಬಿಎಸ್ವೈ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇವತ್ತು ಕೋರ್ ಕಮಿಟಿ ಸಭೆ ಇದೆ, ಅಲ್ಲಿ ಯತ್ನಾಳ್ ಬಗ್ಗೆ ಚರ್ಚೆಯಾಗಬಹುದು. ಆಡಳಿತ ಪಕ್ಷವನ್ನ ಎದುರಿಸುವ ನಿಟ್ಟಿನಲ್ಲಿ ನಾವೆಲ್ಲ ಒಟ್ಟಾಗಿ ಹೋಗಬೇಕು ಎಂಬುದು ನನ್ನ ಅಪೇಕ್ಷೆ. ಇದಕ್ಕೆ ಯತ್ನಾಳ್ ಒಪ್ಪಿಕೊಳ್ತಾರೆ ಅನ್ನೋ ಭರವಸೆ ನನಗಿದೆ. ಎಲ್ಲ ವಿಚಾರ ಸರಿ ಹೋಗಲಿದೆ ಅನ್ನೋ ನಂಬಿಕೆ ಕೂಡ ಇದೆ. ಅಧಿವೇಶನವನ್ನ ಒಟ್ಟಾಗಿಯೇ ಎದುರಿಸ್ತೇವೆ ಅಂತ ಬಿಎಸ್ವೈ ಹೇಳಿದ್ದಾರೆ.
ಇದ್ದಾರೆ. ಇಡೀ ರಾಜ್ಯದ ಜನ ಕೇಂದ್ರದ ನಾಯಕರು ಅಧ್ಯಕ್ಷ ಮಾಡಿದ್ದಾರೆ, ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಡೀ ರಾಜ್ಯದ ಜನ ವಿಜಯೇಂದ್ರ ಅವರ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಮೊನ್ನೆ 3 ಜಿಲ್ಲೆಗೆ ಹೋಗಿ ಬಂದಾಗ ಯಾವ ರೀತಿ ಜನ ಬೆಂಬಲ ಸಿಕ್ತು ಅಂತ ನೀವೇ ನೋಡಿದ್ದೀರಾ. ಅದರಿಂದ ಈ ರೀತಿ ಹೇಳಿಕೆಗಳಿಂದ ಯಾವುದೇ ಪರಿಣಾಮ ಆಗೋದಿಲ್ಲ. ಎಲ್ಲವನ್ನು ಸರಿಪಡಿಸ್ಕೊಂಡು ಹೋಗ್ತಾರೆ ಕೇಂದ್ರದ ನಾಯಕ.
ಇನ್ನು ಇದೇ ವಿಚಾರವಾಗಿ ಮಾತನಾಡಿದ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಹರತಾಳು ಹಾಲಪ್ಪ, ಹಿರಿಯರಾದ ಬಿಎಸ್ವೈ ಎಲ್ಲ ವಿಚಾರಗಳಿಗೆ ಉತ್ತರವನ್ನ ಕೊಟ್ಟಿದ್ದಾರೆ. ಭಿನ್ನ ಮತಗಳು ಇದ್ದದ್ದೇ, ಎಲ್ಲವೂ ಬಗೆಹರಿಯುತ್ತದೆ. ಬಿಜೆಪಿಯಲ್ಲಿ ಎಲ್ಲವೂ ಸುಲಲಿತವಾಗಿ ನಡೆದುಕೊಂಡು ಹೋಗುತ್ತೆ. ಸದ್ಯಕ್ಕೆ ರಾಜ್ಯಾಧ್ಯಕ್ಷ ಬದಲಾವಣೆ ಇಲ್ಲ ಅಂತ ಹೇಳಿದ್ರು.
ಇದೆಲ್ಲ ಇದ್ದದ್ದೇ ನಡೀತದೆ, ಎಲ್ಲ ಸರಿ ಆಗ್ತದೆ. ಇಲ್ಲ ಇಲ್ಲ, ಅದೆಲ್ಲ ಈಗ ಸ್ವಲ್ಪ ನಿನ್ನೆಯಿಂದ ಸ್ಮೂತ್ ಆಗಿದೆ. ನಿನ್ನೆ ಮೊನ್ನೆಯಿಂದ ಡಿಮ್ಯಾಂಡು ಅಥವಾ ಯಾರೋ ಹೇಳಿದ್ದಾರೆ, ಇದೆಲ್ಲ ನಮ್ಮ ಪಾರ್ಟಿ ಹಿರಿಯರು ನಮ್ಮ ಪ್ರಮುಖರೆಲ್ಲ ಕುಂತು ಸರಿ ಮಾಡ್ತಾರೆ. ಎಲ್ಲ ಗಮನದಲ್ಲಿದೆ, ನಿಮ್ಮ ಗಮನದಲ್ಲಿದೆ, ನಮ್ಮ ಗಮನದಲ್ಲಿದೆ, ಎಲ್ಲ ಸರಿ ಆಗ್ತದೆ. ಗೊತ್ತು, ಅವರಿಗೆ ಕೇಳಬೇಕು.
ಸಿಎಂ ವಿರುದ್ಧ ಮುಡಾ ಸೈಟ್ ಹಗರಣ ಪ್ರಕರಣ ವಿಚಾರವಾಗಿ ಮಾಜಿ ಸಿಎಂ ಹೇಳಿರೋ ಹೇಳಿಕೆ ಸಂಚಲನ ಸೃಷ್ಟಿ ಮಾಡಿದೆ. ಶಿವಮೊಗ್ಗದಲ್ಲಿ ಮಾತನಾಡಿರುವಂತಹ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ, ಸಿಎಂಗೆ ಇಡಿ ನೋಟಿಸ್ ನೀಡಿದೆ. ಮುಂಬರುವ ದಿನಗಳಲ್ಲಿ ಈ ವಿಚಾರ ಚರ್ಚೆ ಆಗಲಿದೆ. ಈ ಕುರಿತು ಮುಂದೆ ಯಾವ ರೀತಿ ಹೋರಾಟ ಮಾಡಬೇಕು ಎಂಬುದನ್ನ ನಾವೆಲ್ಲ ಒಟ್ಟಾಗಿ ಕೂತ್ಕೊಂಡು ಚರ್ಚೆ ಮಾಡ್ತೀವಿ. ಕೋರ್ ಕಮಿಟಿ ಸಭೆಯಲ್ಲಿ ಈ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಬಿಎಸ್ವೈ ಹೇಳಿಕೆ ರಾಜಕೀಯ ವಲಯದಲ್ಲಿ ಸಂಚಲನ ಸೃಷ್ಟಿ ಮಾಡಿದೆ.